ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. ಇದೀಗ ಬಿಗ್ ಬಾಸ್ನ ತಂಡದಿಂದ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಒಂದು ಅಪ್ಡೇಟ್ ಬಂದಿದೆ ಕಂಟೆಸ್ಟೆಂಟ್ಗಳ ಬಗ್ಗೆ. ಆ್ಯಂಡ್ ಇವತ್ತು ಒಂದು ಪ್ರೋಮೋ ಕೂಡ ರಿಲೀಸ್ ಆಗಿತ್ತು. ಆ ಒಂದು ಪ್ರೋಮೋದಲ್ಲಿ ಒಬ್ಬ ಅನಾಮಿಕ ನಾನು ಬಿಗ್ ಬಾಸ್ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಬರ್ತಾನೆ. ಆ್ಯಂಡ್ ಆ ಒಂದು ಪ್ರೋಮೋವನ್ನ ನೋಡಿದ್ರೆ ನಿಮಗೂ ಕೂಡ ಗೊತ್ತಾಗತ್ತೆ ಸೊ ಯಾರು ಅದನ್ನ ಹೇಳ್ತಾ ಇರೋದಂತ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದ್ರೆ ಕ್ವಾಟ್ಲೆ ಕಿಚನ್ ರಿಯಾಲಿಟಿ ಶೋನ ಫಿನಾಲೆ ದಿನ ನಾಲ್ಕು ಜನ ಕಂಟೆಸ್ಟೆಂಟ್ನ ಹೆಸರುಗಳು ಕೂಡ ಇದೀಗ ರಿವೀಲ್ ಆಗ್ತಾ ಉಂಟು. ಸೊ ಆ ನಾಲ್ಕು ಜನ ಯಾರು ಎಂಬುದನ್ನು ಇದೀಗ ನೋಡ್ತಾ ಹೋಗುವ. ಸೊ ಅದಕ್ಕೂ ಮೊದಲು ಈ ಒಂದು ವಿಡಿಯೋನ ನೀವು ಲೈಕ್ ಮಾಡ್ಕೊಳ್ರಿ, ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋನ ಶುರು ಮಾಡುವ. ಮೊದಲೇದಾಗಿ ಇವತ್ತು ಬಿಗ್ ಬಾಸ್ ತಂಡದಿಂದ ಒಂದು ಪ್ರೋಮೋ ಕೂಡ ರಿಲೀಸ್ ಆಗಿದೆ. ಆ ಒಂದು ಪ್ರೋಮೋದಲ್ಲಿ ಒಬ್ಬ ಅನಾಮಿಕ ನಾನು ಬಿಗ್ ಬಾಸ್ನ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾನೆ. ಅಂಡ್ ಅದನ್ನ ನೋಡ್ಬಿಟ್ಟು ಎಲ್ಲರೂ ಕೂಡ ತುಂಬಾನೇ ಈಸಿಯಾಗಿ ಗೆಸ್ ಮಾಡಿದ್ದಾರೆ ಆ ಕಂಟೆಸ್ಟೆಂಟ್ ಯಾರು ಅಂತಂದ್ರೆ ಕಾಕ್ರೋಚ್ ಸುಧಿ. ಇನ್ನು ಕ್ವಾಟ್ಲೆ ಕಿಚನ್ ರಿಯಾಲಿಟಿ ಶೋನ ಫಿನಾಲೆ ದಿನ ನಾಲ್ಕು ಜನ ಕಂಟೆಸ್ಟೆಂಟ್ ನ ಹೆಸರುಗಳು ಕೂಡ ಇದೀಗ ರಿವೀಲ್ ಆಗ್ತಾ ಇದೆ. ಅಂಡ್ ಆ ಒಂದು ಕಂಟೆಸ್ಟೆಂಟ್ಗಳು ಇದೀಗ ಯಾರು ಎಂಬುದನ್ನ ಇದೀಗ ನೋಡ್ತಾ ಹೋದ್ರೆ ಮೊದಲೇದಾಗಿ ಬಂದ್ಬಿಟ್ಟು ಕಾಕ್ರೋಚ್ ಸುಧಿ, ಎರಡನೇದಾಗಿ ಸ್ಪಂದನ ಸೋಮಣ್ಣ, ಇನ್ನು ಮೂರನೇದಾಗಿ ಬಂದ್ಬಿಟ್ಟು ಧನುಷ್ ಗೌಡ, ಇನ್ನು ಮೌನ ಗುಡ್ಡೆಮನೆ ಅಥವಾ ರಚಿಕಾ ಶೆಟ್ಟಿ. ಸೊ ಇವರಿಬ್ಬರಲ್ಲಿ ಇದೀಗ ನಾಲ್ಕನೇ ಕಂಟೆಸ್ಟೆಂಟ್ ಆಗಿ ಯಾರು ಬೇಕಾದ್ರೂ ಇದೀಗ ಬಿಗ್ ಬಾಸ್ ಮನೆಗೆ ಬರ್ಬೋದು. ಅಂಡ್ ಇದರ ಜೊತೆಗೆ ಇನ್ನೂ ಮೂರು ಜನ ಕಂಟೆಸ್ಟೆಂಟ್ ನ ಹೆಸರುಗಳು ಕೂಡ ಇದೀಗ ಕೇಳಿ ಬರ್ತಾ ಉಂಟು. ಸೊ ಅವರುಗಳು ಯಾರು ಎಂಬುದನ್ನ ಇಲ್ಲಿ ನೋಡ್ತಾ ಹೋದ್ರೆ ಅಭಿಷೇಕ್, ಮೇಘಾ ಶೆಟ್ಟಿ ಹಾಗೂ ಸೂರಜ್. ಸೊ ಟೋಟಲ್ ಆಗಿ ಎಂಟು ಜನ ಕಂಟೆಸ್ಟೆಂಟ್ ನ ಹೆಸರು ಇದೀಗ ಕೇಳಿ ಬರ್ತಾ ಉಂಟು. ಸೊ ಇವರಿಷ್ಟು ಜನದಲ್ಲಿ ಟಾಪ್ ಫೋರ್ ಆಗಿ ಯಾರು ಬೇಕಾದ್ರೂ ಇದೀಗ ಬಿಗ್ ಬಾಸ್ ನ ಮನೆಗೆ ಬರ್ಬೋದು. ಅಂಡ್ ಇದರಲ್ಲಿ ಯಾವುದೇ ರೀತಿ ಚೇಂಜಸ್ ಆಯಿತು ಅಂತಂದ್ರೆ ನನ್ನೊಂದು Telegram ಚಾನಲ್ ನಿಮಗೆ ಬೇಗನೆ ಅಪ್ಡೇಟ್ ಅನ್ನು ಮಾಡಿ ತಿಳಿಸ್ಕೊಡ್ತೀನಿ. ನನ್ನೊಂದು Telegram ಚಾನಲ್ಗೆ ನೀವು ಕೂಡ ಜಾಯ್ನ್ ಆಗಿ, ಲಿಂಕ್ ಬಂದ್ಬಿಟ್ಟು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಇವಾಗಲೇ ನನ್ನ ಒಂದು Telegram ಚಾನಲ್ಗೆ ನೀವು ಕೂಡ ಜಾಯ್ನ್ ಆಗಿ. ಸೊ ಇದಿಷ್ಟು ಈ ಒಂದು ವಿಡಿಯೋದಲ್ಲಿ ಇದ್ದಂಥ ಒಂದು ಇನ್ಫಾರ್ಮೇಷನ್. ಸೊ ಇವರಲ್ಲಿ ನಿಮ್ಮ ಒಂದು ನೆಚ್ಚಿನ ಕಂಟೆಸ್ಟೆಂಟ್ ಯಾರು ಎಂಬುದನ್ನು ಪ್ರತಿಯೊಬ್ಬರು ಕೂಡ ಕಾಮೆಂಟ್ ಅಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ. ಅಂಡ್ ವಿಡಿಯೋನ ಲೈಕ್ ಮಾಡ್ಕೊಡ್ರಿ, ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ಒಂದು ವಿಡಿಯೋವನ್ನು ನೀವು ನೋಡಿದ್ದಕ್ಕೆ ಧನ್ಯವಾದಗಳು.